ಮಾಡಿದ ಎಲ್ಲ ಕ್ಷೇತ್ರಗಳಲ್ಲಿ, ಎಲ್ಲ ಖಾತೆಗಳಲ್ಲಿ ತನ್ನ ಛಾಪನ್ನ ಮೂಡಿಸಿದಂಥವರು. ಎಲ್ಲರನ್ನು ಬಾರೋ ಅಣ್ಣ, ಬಾರೋಪ್ಪ, ಸಾವಿರಾರು ಜನರನ್ನ ತಮ್ಮ ಸ್ಮೃತಿ ಪಟದಲ್ಲಿ ನೆನಪಿನಲ್ಲಿ ಇಟ್ಕೊಂಡು ಹೆಸರಿಂದ ಕರೆದು ತಪ್ಪಿಕೊಳ್ಳುವಂತ, ಮೈದರುವಂತ, ಅಮ್ಮನ ಪ್ರೀತಿಯ ತೋರಿಸುವಂತ ಜನನಾಯಕ ಸನ್ಮಾನ್ಯ ವಿ ಸೋಮಣ್ಣನವರು ಕನ್ನಡ ಜಂಗಮ ಈ ಒಂದು ಅಭಿನಂದನಾ ಗ್ರಂಥವನ್ನು ಲೋಕಾರ್ಪಣೆ ಮಾಡ್ತಾ ಇದ್ದಾರೆ. ಇದರ ಸಂಪಾದಕರು ಬೈರಮಂಗಲ ರಾಮೇಗೌಡರು, ನಾಗರಾಜ ಮೂರ್ತಿಯವರು, ನಾಟಕ ಅಕಾಡೆಮಿಯ ಅಧ್ಯಕ್ಷರು, ಪರಮಪೂಜ್ಯ ಶ್ರೀಗಳವರು, ಶಿವರಾಮೇಗೌಡರು, ಕ್ರಾಂತಿ ರಾಜ್ ಅವರು, ಅಭಿನಂದನಾ ಸಮಿತಿಯ ಖಜಾಂಚಿಗಳಾದ ಶ್ರೀ ಚಂದ್ರಧರ ಅವರು, ಸೋಮಣ್ಣನವರ ಸುಪುತ್ರರು, ಅವರ ಶ್ರೀಮತಿಯವರು. ಇದೊಂದು ಅದ್ಭುತವಾದಂತಹ ದೃಶ್ಯ. ತಮ್ಮೆಲ್ಲರ ಅಭಿನಂದನೆಯ ಚಪ್ಪಾಳೆ ಬರಲಿ. ಕನ್ನಡ ಜಂಗಮ ಲೋಕಾರ್ಪಣೆ ಆಗ್ತಿದೆ ಶ್ರೀಮತಿ ಶೈಲಜಾ ಸೋಮಣ್ಣನವರ ಸಮಕ್ಷಮದಲ್ಲಿ. ಮಾಧ್ಯಮದ ಗೆಳೆಯರು ಅಲ್ಲಿಂದನೇ ಕಣ್ಸನ್ನೆಯನ್ನು ಮಾಡ್ತಾ ಇದ್ದಾರೆ. ಏನಂತ ಅಂದ್ರೆ, ತಿಮ್ಮೇಶ್ ಬೇಗ ಪಾಲನೇತ್ರ ದಂಪತಿಗಳಿಗೆ ಅಭಿನಂದನೆ ಮಾಡಿಸ್ಕೊಡಪ್ಪ, ನಾವು ಬೇಗ ಹೋಗ್ಬೇಕು, ನಾಳೆ ಪತ್ರಿಕೆಯಲ್ಲಿ ನಿಮಗೆ ಸುದ್ದಿ ಭಾವಚಿತ್ರ ಬರಬೇಕು ಅಂತ ನಾನು ಮಾಡಿಸ್ತೇನೆ. ನೋಡಿ, ಒಂದು ಮನವಿ ಇದೆ.